ಪ್ರೀತಿಯ ಕರುನಾಡಿಗೆ ಆತ್ಮೀಯ ಸ್ವಾಗತ. ಭಾರತದ ಪ್ರಸಿದ್ಧ ಕೇಸ್ಗಳಲ್ಲಿ Billa ranga case ಕೂಡ ಒಂದು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಡೆದ ಘಟನೆಯು ಭಾರತವನ್ನು ಬೆಚ್ಚಿ ಬೀಳಿಸಿತು. ಈ ಘಟನೆ ನಡೆದ ದಿನದಂದು ಬಿಲ್ಲಾ ಅಲಿಯಾಸ್ ಜಸ್ಬೀರ್ ಸಿಂಗ್ ಹಾಗೂ ರಂಗ ಅಲಿಯಾಸ್ ಕುಲ್ಜಿತ್ ಸಿಂಗ್ ಆರ್ಥರ್ ರೋಡ್ ಜೈಲಿನಿಂದ ಬಿಡುಗಡೆಯಾಗಿ ಬಂದಿದ್ದರು. ಇವರ ಮೂಲ ಕಸುಬು ಮಕ್ಕಳನ್ನು ಕಿಡ್ನಾಪ್ ಮಾಡುವುದು ಮತ್ತು ಅವರ ತಂದೆ ತಾಯಿಗಳಿಂದ ಹಣವನ್ನು ವಸೂಲಿ ಮಾಡುವುದಾಗಿರುತ್ತದೆ. ಈ ಬಂದಂತಹ ಹಣದಿಂದ ಐಷಾರಾಮಿ ಜೀವನವನ್ನು ಇವರು ನಡೆಸುತ್ತಿದ್ದರು. ಒಂದು ದಿನ ಇಪ್ಪತ್ತಾರು ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಂದು ಗೀತಾ ಚೋಪ್ರಾ ಹಾಗೂ ಸಂಜಯ್ ಚೋಪ್ರಾ ಇಬ್ಬರು ಮಕ್ಕಳು ಆಲ್ ಇಂಡಿಯಾ ರೇಡಿಯೋ ಕಾರ್ಯಕ್ರಮಕ್ಕೆ ಹೊರಟಿದ್ದರು. ಇಂತಹ ಸಮಯದಲ್ಲಿ ಮಕ್ಕಳು ಫಿಯೇಟ್ ಕಾರ್ನಲ್ಲಿ ಲಿಫ್ಟನ್ನು ಕೇಳುತ್ತಾರೆ. ಬಿಲ್ಲಾ ಮತ್ತು ರಂಗ ಅವರನ್ನು ಒಳಗೆ ಹತ್ತಿಸಿಕೊಳ್ಳುತ್ತಾರೆ. ಇತ್ತ ತಂದೆ ತಾಯಿ ಎ ಐ ಆರ್ನಲ್ಲಿ ಮಕ್ಕಳ ಕಾರ್ಯಕ್ರಮ ಬರುತ್ತದೆ ಎಂದು ಕಾಯುತ್ತಿರುತ್ತಾರೆ. ರಾತ್ರಿ ಎಂಟು ಗಂಟೆಗೆ ರೇಡಿಯೋ ಹಾಕಿದಾಗ ಬೇರೆ ಕಾರ್ಯಕ್ರಮ ಬರುತ್ತಿರುತ್ತದೆ. ಎ ಐ ಆರ್ಗೆ ಕಾಲ್ ಮಾಡಿದಾಗ ಅವರು ಬಂದಿಲ್ಲ ಎಂದು ಹೇಳುತ್ತಾರೆ. ಇತ್ತ ತಂದೆ ತಾಯಿಗಳು ಆತಂಕಕ್ಕೆ ಒಳಗಾಗುತ್ತಾರೆ. ಅತ್ತ ಬಿಲ್ಲಾ ರಂಗ ಇವರನ್ನು ಬಲವಂತವಾಗಿ ಕಿಡ್ನಾಪ್ ಮಾಡುತ್ತಾರೆ. ಮಕ್ಕಳಿಗೆ ಈ ವಿಷಯದ ಸುಳಿವು ಸಿಕ್ಕಿ ಜೋರಾಗಿ ಗಲಾಟೆ ಮಾಡುತ್ತಾರೆ. ಹಾಗೆ ರಂಗನ ಕೈಗೆ ಗಾಯ ಮಾಡುತ್ತಾರೆ. ಇಬ್ಬರು ಮಕ್ಕಳು ಬಿಲ್ಲಾ ಮತ್ತು ರಂಗರ ನಡುವೆ ತೀವ್ರ ಹೋರಾಟವನ್ನು ನಡೆಸುತ್ತಾರೆ. ಮಕ್ಕಳ ಮೇಲೆ ಮಾರಣಾಂತಿಕ ಹಲ್ಲೆ ಕೂಡ ನಡೆಯುತ್ತದೆ. ಈ ಚೀರಾಟ ಗಮನಿಸಿದ ಸಾರ್ವಜನಿಕರು ಪೊಲೀಸರಿಗೆ ತಿಳಿಸುತ್ತಾರೆ. ಆದರೆ ಕಾರಿನ ನಂಬರ್ಸನ್ನು ಸರಿಯಾಗಿ ತಿಳಿಸುವುದಿಲ್ಲ. ಹಾಗೆಯೇ ಪೊಲೀಸರು ಕೂಡ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಣಿ ಪರಿಗಣಿಸುವುದಿಲ್ಲ. ಅದೇ ರಾತ್ರಿ ಬಿಲ್ಲ ಮತ್ತು ರಂಗ ಪಾರ್ಕಿನಲ್ಲಿ ಮಕ್ಕಳನ್ನು ಹತ್ಯೆ ಮಾಡುತ್ತಾರೆ. ದೆಹಲಿಯ ರಿಡ್ಜ್ನಲ್ಲಿ ಗೋಪಾಲಕರಿಂದ ಈ ಹತ್ಯೆ ಬೆಳಕಿಗೆ ಬರುತ್ತದೆ. ನಂತರ ತನಿಖೆಯನ್ನು ಚುರುಕುಗೊಳಿಸಿದ ಪೊಲೀಸರು ಶರವೇಗದಲ್ಲಿ ಅಪರಾಧಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗುತ್ತಾರೆ. Why we Chandrachud C J ಹಾಗೂ ಜೆ ಜೆ ಆದ ಎ ಪಿ ಸೇನ್, ಬಹರುಲ್ಲಾ ಇಸ್ಲಾಂ ಅವರನ್ನು ಒಳಗೊಂಡ ತ್ರಿಸದಸ್ಯ ಪೀಠವು ಇವರಿಗೆ ಮರಣದಂಡನೆಯನ್ನು ವಿಧಿಸುತ್ತದೆ. ನ್ಯಾಯಾಲಯವು ಪೊಲೀಸರ ಕೆಲಸಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸುತ್ತದೆ. ಹಾಗೆ ಮಕ್ಕಳ ಶೌರ್ಯಯುತ ಹೋರಾಟಕ್ಕೆ ಮೆಚ್ಚುಗೆಯನ್ನು ತಿಳಿಸುತ್ತದೆ. ಬಿಲ್ಲಾ ಮತ್ತು ರಂಗ ಅವರು ರಾಷ್ಟ್ರಪತಿಗಳಿಗೆ ಸಲ್ಲಿಸಿದ್ದ ಕ್ಷಮಾದಾನ ಅರ್ಜಿ ತಿರಸ್ಕೃತಗೊಳ್ಳುತ್ತದೆ. ಹಾಗೆ ಇವರನ್ನು ಮೂವತ್ತೊಂದು ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗಲ್ಲಿಗೇರಿಸುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಭಾರತೀಯ ಮಕ್ಕಳ ಕಲ್ಯಾಣ ಮಂಡಳಿಯು ಹದಿನಾರು ವರ್ಷದೊಳಗಿನ ಎರಡು ಶೌರ್ಯ ಪ್ರಶಸ್ತಿಗಳನ್ನು ಸ್ಥಾಪಿಸುತ್ತದೆ. ಸಂಜಯ್ ಚೋಪ್ರಾ ಪ್ರಶಸ್ತಿ ಹಾಗೂ ಗೀತಾ ಚೋಪ್ರಾ ಪ್ರಶಸ್ತಿ, ಹಾಗೆಯೇ ರಾಷ್ಟ್ರೀಯ shourya prashashti ಕೂಡ ಸ್ಥಾಪಿಸುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗೀತಾ ಸಂಜಯ್ಗೆ ಮರಣೋತ್ತರ ಕೀರ್ತಿ ಚಕ್ರ ನೀಡಿ ಗೌರವಿಸಲಾಗುತ್ತದೆ.